ರಾತ್ರಿ 1 ಗಂಟೆ. ಒಬ್ಬ ಚಾಲಕ ಕನಕಪುರ ರಸ್ತೆಯ ಸವಾರಿ ಹುಡುಕ್ತಾ ಇರ್ತಾನೆ. ರಸ್ತೆಯಲ್ಲಿ ದೀಪಗಳು ಕಡಿಮೆ, ಮಳೆ ಜೋರಾಗಿ ಸುರಿತಾ ಇರುತ್ತೆ. ಹಠಾತ್ ಒಂದು ಬಿಳಿ ಸೀರೆಗೆ ಸಜ್ಜುಗೊಂಡಿದ್ದ ಮಹಿಳೆ ಕೈ ಎತ್ತಿ ಲಿಫ್ಟ್ ತೋರಿಸ್ತಾಳೆ. ಚಾಲಕ ಕಾರ್ ನಿಲ್ಲಿಸಿ ಅವಳಿಗೆ ಒಳ ಬರೋಕೆ ಹೇಳ್ತಾನೆ. ಅವಳು ಮೌನವಾಗಿ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಂಡು ನಾನು ಮಡಿವಾಳಕ್ಕೆ ಹೋಗಬೇಕು ಅಂತ ಹೇಳ್ತಾಳೆ. ಕಾರ್ ಮುಂದಕ್ಕೆ ಹೋಗ್ತಾ ಇದ್ದಾಗ ಚಾಲಕ ರಿವ್ಯೂ ಮಿರರ್ನಲ್ಲಿ ನೋಡುವ ಪ್ರಯತ್ನ ಮಾಡ್ತಾನೆ. ಆಗ ಆ ಮಹಿಳೆಯ ಮುಖ ಪ್ರತಿಫಲಿಸೋದೇ ಇಲ್ಲ. ಚಾಲಕನಿಗೆ ಭಯ ಆಗುತ್ತೆ, ಬೆವರು ಚಿಮ್ಮುತ್ತೆ, ಏನೋ ತಪ್ಪಾಗಿದೆ ಅನಿಸುತ್ತೆ. ಆದರೆ ಅವನಿಗೆ ಮಾತನಾಡೋ ಧೈರ್ಯನೇ ಇರಲಿಲ್ಲ. ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಮಡಿವಾಳ ಬಂತು. ಚಾಲಕ ಹಿಂದೆ ತಿರುಗಿ, ಮೇಡಮ್ ಇಲ್ಲಿಗೇನಾ ಅಂತ ಕೇಳಿದ. ಒಳಗೆ ಯಾರೂ ಇರಲಿಲ್ಲ. ಕೊಂಚ ಹೊತ್ತು ನಂತರ ಕಾರ್ ಆ್ಯಪ್ನಲ್ಲಿ ಟ್ರಿಪ್ ಕಂಪ್ಲೀಟೆಡ್ ಅಂತ ನೋಟಿಫಿಕೇಶನ್ ಬಂತು. ಪ್ರಯಾಣಿಕರ ಹೆಸರು ಆ ವಿದೇಶಿ ಆತ್ಮ. ಇಂದಿಗೂ ಕನಕಪುರ ರಸ್ತೆ ಮೇಲೆ ಕೆಲವರು ಹೀಗೆ ಲಿಫ್ಟ್ ಕೇಳುವ ಮಹಿಳೆಯರನ್ನ ನೋಡಿದಾರಂತೆ.